ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆ ಸಭಾಂಗಣದಲ್ಲಿ ಬಿಬಿಎಂಪಿ ನೌಕರರ ಸಂಘದ 2023-28ನೇ ಸಾಲಿನ ನಿರ್ದೇಶಕರು ಆಯ್ಕೆ ಚುನಾವಣೆ ಜರುಗಿತು. ಏಳು ಸಾಮಾನ್ಯ ವರ್ಗ ಮತ್ತು ಪರಿಶಿಷ್ಟ ವರ್ಗದ ಒಂದು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, 1258 ಮತ ಚಲಾವಣೆ ಆಗಿದೆ. ಎ ಅಮೃತ್ ರಾಜ್ 1025 ಮತಗಳು ಮತ್ತು ಕೆಜೆ ರವಿ 814, ಸಿಎಂ ಮುನಿರಾಜು 676, ಮಹೇಶ್ ಎಂ 750 ಮತ್ತು ಮಂಜುನಾಥ್ ಎಲ್ಆರ್ 659 ಹಾಗೂ ಹರೀಶ್ ಕುಮಾರ್ 715, ಎನ್ ವಿನಯ್ ಕುಮಾರ್ 796. ಏಳು ಸಾಮಾನ್ಯ ವರ್ಗ ಹಾಗೂ ಪರಿಶಿಷ್ಟ ಸ್ಥಾನ ಕೆಎ ಗಂಗಾಧರ್ ಲಾಲಿ ಅವರು 804 ಮತಗಳಿಂದ ಜಯಶೀಲರಾದರು. ಎ ಅಮೃತ್ ರಾಜ್ ಮತ್ತು ಕೆಜಿ ರವಿ ತಂಡ 13 ಸ್ಥಾನಗಳಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ.